ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವೋ ಸರ್ವಕಾರ್ಯೇಷು ಸರ್ವದಾ. ಏನಪ್ಪ ಈ ಗಣಪತಿ ಶ್ಲೋಕ ಹೇಳ್ತಿದ್ದೀನಿ ಅಂದ್ಕೊಂಡ್ರೆ? ಹೌದು, ಈ ದಿನ ನಾವು ತೋರಿಸ್ತಾ ಇರೋ ಖಾದ್ಯ ವಿಶೇಷವಾದ ಖಾದ್ಯ ಯಾವುದಂದರೆ ಗಣಪನಿಗೆ ತುಂಬ ಪ್ರಿಯವಾದ ಖಾದ್ಯ. ಹೆಂಗಿದ್ರೂ ಈಗ ವರ್ಷದ ಮೊದಲನೆಯ ಸಂಕಷ್ಟ ಚತುರ್ಥಿಗೆ ನೀವು ಗಣಪನಿಗೆ ಪ್ರಿಯವಾದ ಉದ್ದಿನೊಡೆ ಹಾರ ಮಾಡಿ ಹಾಕಿ ಗಣಪನ ಪಾ ಕೃಪೆಗೆ ಪಾತ್ರರಾಗ್ಬೋದು. ಹಾಗಾದರೆ ಹೇಗೆ ಮಾಡೋದಪ್ಪ ನೋಡೋಣ ಬನ್ನಿ. ಈಗ ನಾವು ಗಣಪತಿಗೆ ಹಾರ ಮಾಡಾಕ್ತಾ ಇದ್ದೀವಿ ಅಂದಾಗ ಉದ್ದಿನೊಡೆ ಹೇಗೆ ಮಾಡೋದು ಅಂತ ಹೇಳಿ ರುಚಿ ಸ್ವಲ್ಪನೂ ನಾವು ನೋಡೋ ಹಾಗಿಲ್ಲ, ತುಂಬ ಮಡಿಯಿಂದ ಮಾಡಬೇಕಾಗತ್ತೆ. ಹಾಗಾಗಿ ಈಗ ನಾನು ತೋರಿಸ್ತಾ ಇರೋದು ಕರ ಸರಿಯಾದ ಅಳತೆ ತೋರಿಸ್ತಾ ಇದ್ದೀನಿ. ನೀವು ಮಾಡಿಬಿಟ್ರೆ ಸ್ವಲ್ಪನೂ ನಾನೀಗ ಏನು ತೋರಿಸಿದ್ದೀನಲ್ಲ, ಒಂದು ಪಾವಿನ ಲೋಟದಷ್ಟು ಉದ್ದಿನ ಬೇಳೆನ ನೆನೆ ಹಾಕಿ ಸುಮಾರು ಐದು ಗಂಟೆ, ನಾಲ್ಕರಿಂದ ಐದು ಗಂಟೆ ನೆಂದಿರೋದು. ಆ ನೆಂದಿರೋ ಅಂಥ ಉದ್ದಿನ ಬೇಳೆಗೆ ನೋಡಿ ಈ ರೀತಿ ಸ್ವಲ್ಪನೇ ನೀರು, ಏನು ಮಿಕ್ಸಿ ಆಗಲ್ವಲ್ಲ, ಹಾಗಾಗಿ ಸ್ವಲ್ಪ ನೀರು ಹಾಕ್ಕೊಂಡು ನೋಡಬೇಕು. ಸೊ ಸ್ವಲ್ಪ ನೋಡಿರಿ, ಟೀ ಲೋಟದಲ್ಲಿ ಹಾಕಿದ್ದೀನಿ ನಾನು, ಹೌದಾ? ಇಷ್ಟು ಆಗಲಿಲ್ಲ ಅಂದರೆ ಬೇಕಾದರೆ ಇನ್ನೊಂದು ಸ್ವಲ್ಪ ಹಾಕ್ಕೊಂಡು ರುಬ್ಬಬೇಕು, ಆದರೆ ಇದು ಗಟ್ಟಿನೇ ಇರಬೇಕು. ನೋಡಿ ಈ ರೀತಿ ಮಾಡಬೇಕು. ಈಗ ನಾವು ನೈವೇದ್ಯಕ್ಕೆ ಮಾಡೋದು ಅಂದಾಗ ಅದು ನಾವು ಹೆಂಜುಲು ಮಾಡೋಂಗಿಲ್ಲ, ಹಾಗಾಗಿ ರುಚಿ ನೋಡೋಂಗಿಲ್ಲ. ಹಾಗಾಗಿ ನಾನು ಸರಿಯಾದ ಅಳತೆ ತೋರಿಸ್ತಾ ಇದ್ದೀನಿ. ಈಗ ಒಂದು ಪಾವಿನ ಲೋಟದಲ್ಲಿ ಉದ್ದಿನ ಬೇಳೆಗೆ ಈಗ ನಾನು ಹೇಳಿದ ಅಳತೆಯಲ್ಲಿ ಹಾಕಿಬಿಟ್ರೆ ರುಚಿ ಅಂತೂ ಸರಿಯಾಗಿರುತ್ತೆ. ನೋಡಿ ಈಗ ರುಬ್ಬಿದ್ದು, ಈಗ ನೀರು ನಾವು ಹಾಕಂಗಿಲ್ಲ, ಇದು ನೀರು ಮಾಡೋಂಗಿಲ್ಲ. ಅವಾಗ ಏನು ಮಾಡಬೇಕು, ಈ ಮಿಕ್ಸಿ ತೊಳೆದಿದ್ದನ್ನು ನಾನು ಇಲ್ಲಿ ಒಂದು ಬಟ್ಲಿಗೆ ಎತ್ತಿಟ್ಕೊತೀನಿ. ಯಾಕೆ ಅಂತ ಹೇಳಿ ತೋರಿಸ್ತೀನಿ ನೋಡಿ. ನೋಡಿ ಇಲ್ಲಿ ಒಂದು ಚಮಚ ನುಣ್ಣನೆ ಉಪ್ಪು ಹಾಕಿದ್ದೀನಿ, ಹಸಿಮೆಣಸಿನ್ಕಾಯಿ, ಶುಂಠಿ, ಕೊಬ್ಬರಿ, ಕರಿಬೇವು ಮತ್ತು ಕೊತ್ತಂಬರಿ. ಹಸಿಮೆಣಸಿನ್ಕಾಯಿ ಖಾರಕ್ಕೆ ಅನುಗುಣವಾಗಿ ಹಾಕಿರಿ. ನೋಡಿ ಈಗ ಇದಿಷ್ಟನ್ನು ಹಾಕಿ ಚೆನ್ನಾಗಿ ಕಲಿಸ್ಬೇಕು. ಹಸಿ ಶುಂಠಿ ಮತ್ತು ಹಸಿಮೆಣಸಿನ್ಕಾಯಿ ಮತ್ತು ಕೊಬ್ಬರಿ ನೋಡಿ ಈ ರೀತಿ ಸಣ್ಣದಾಗಿ ಹೆಚ್ಚಿಟ್ಕೊಂಡ್ರೆ ಚೆನ್ನಾಗಿ, ಯಾಕಂದರೆ ಉದ್ದಿನವಡೆಯಲ್ಲಿ ಮಧ್ಯೆ ಮಧ್ಯಕ್ಕೆ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ನೋಡಿ ಈ ರೀತಿ ಮಾಡಿಕೊಂಡು ನಾನೀಗ ನೋಡಿ ಅಕ್ಕಿ ಹಿಟ್ಟಿದು ಒಂದು ಚಮಚ, ಎರಡು ಚಮಚ, ಮೂರು ಚಮಚದಷ್ಟು ಅಕ್ಕಿ ಹಿಟ್ಟು. ಅಕ್ಕಿ ಹಿಟ್ಟು ಹಾಕೋದ್ರಿಂದ ಏನು ಗರಿ ಗರಿನೂ ಆಗುತ್ತೆ. ಅಕಸ್ಮಾತ್ ನಿಮ್ದು ಏನಾರು ಹಿಟ್ಟು ಸ್ವಲ್ಪ ತೆಳ್ಳಗಾಗಿದೆ ಅಂದರೆ ಒಂದೆರಡು ಚಮಚ ಜಾಸ್ತಿ ಅಕ್ಕಿ ಹಿಟ್ಟು ಹಾಕಿರಿ. ಆದರೆ ಈ ಅಳತೆ ಸರಿಯಾಗಿದೆ. ಮೂರು ಚಮಚದಷ್ಟು ಒಂದು ಪಾವಿನ ಲೋಟ ಉದ್ದಿನ ಬೇಳೆಗೆ ಇಷ್ಟು ಮೂರು ಚಮಚದಷ್ಟು ಅಕ್ಕಿ ಹಿಟ್ಟು ಹಾಕಿದರೆ ಸಾಕಾಗುತ್ತೆ. ನೋಡಿ ಈ ರೀತಿ ಚೆನ್ನಾಗಿ ಎಲ್ಲ ಹೊಂದ್ಕೋಬೇಕು. ಒಂದು ಚಮಚ ಉಪ್ಪು ಇದು ಹಾಕಿ ನಾನಿಲ್ಲಿ ಮೊದಲಿಗೆ ನಾವೀಗ ಗಣಪತಿ ಹಬ್ಬ ಆಗಿರೋದ್ರಿಂದ ಗಣಪತಿಗೆ ನೈವೇದ್ಯಕ್ಕೆ ಕರ್ಗಡುಬು ಮಾಡ್ತಾಯಿದ್ದೆ. ಹಾಗಾಗಿ ಕರ್ಗಡುಬು ಮಾಡಿ ಕರ್ಕೊಂಡು ನಂತರ ನಾನು ಉದ್ದಿನವಡೆ ಕರಿತೀನಿ. ಯಾಕಂದರೆ ಮೊದಲೇ ಉದ್ದಿನವಡೆ ಕರೆದ್ರೆ ಅದು ಖಾರ ಆಗಿಬಿಡುತ್ತಲ್ಲ, ಆವಾಗ ನಮಗೆ ಕರ್ಗಡುಬು ಕರಿಯೋಕ್ಕಾಗಲ್ಲ. ಹಾಗಾಗಿ ಮೊದಲು ಗಣಪತಿ ಹಬ್ಬ ಆದ್ದರಿಂದ ನಾನಿಲ್ಲಿ ನೈವೇದ್ಯಕ್ಕೆ ಕರ್ಗೆಡ್ಬು ಕರ್ಕೊಂಡು ಆಮೇಲೆ ತೋರಿಸ್ತಾ ಇದ್ದೀನಿ ನೋಡಿ. ಈಗ ನಾನು ಆವಾಗಲೇ ಹೇಳಿದ್ನಲ್ಲ ಮಿಕ್ಸಿ ತೊಳೆದಿದ್ದು ಏನಕ್ಕೆ ಅಂತ, ಕೈಯಲ್ಲೇ ನನಗೆ ರೂಢಿ ಇರೋದ್ರಿಂದ ನಾನು ಕೈಯಲ್ಲೇ ಮಾಡ್ತೀನಿ. ನಿಮಗೆ ಬೇಡ ಅಂದರೆ ಬಾಳೆದೆಲೆ ಅಥವಾ ವೀಳ್ಯದೆಲೆ ಇದರಲ್ಲೂ ಸಹ ಮಾಡ್ಬೋದು. ನೋಡಿ, ಈ ರೀತಿ ಮಾಡಿಕೊಂಡು ನಾವು ಹಾಕೋಬೇಕಾದ್ರೆ ಆ ತೂತಲ್ಲಿ ಹೆಬ್ಬೆಟ್ಟಿಟ್ಟು ಹಾಕಬೇಕು. ಆವಾಗ ನಿಧಾನಕ್ಕೆ ಬಿಟ್ಟರೆ ಆವಾಗ ಕ ಸರಿಯಾಗಿ ವಡೆ ತೂತಾಗಿ ಬರುತ್ತೆ. ನೋಡಿ, ಈ ರೀತಿ ಉದ್ದಿನವಡೆ ಆಕಾರನೂ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಈ ರೀತಿ. ಈಗ ಮುಂದಿನ ವಿಡಿಯೋದಲ್ಲಿ ನಾನು ಕೇವಲ ಉದ್ದಿನವಡೆ ಮಾಡೋದು ಹೇಗೆ ಅಂತ ಹೇಳಿ ತೋರಿಸ್ತೀನಿ. ಈಗ ಮುಖ್ಯವಾಗಿ ನಾನು ತೋರಿಸ್ಬೇಕಾಗಿರೋದೇನಪ್ಪ ಅಂದರೆ ಉದ್ದಿನವಡೆ ಹಾರ. ಹಾಗಾಗಿ ನಿಮಗೆ ಉದ್ದಿನವಡೆನ ವಿವರವಾಗಿ ತೋರಿಸಿಲ್ಲ. ಮುಂದಿನ ವಿಡಿಯೋ ಹಾಕ್ತೀನಲ್ಲ, ಆವಾಗ ನಿಮಗೆ ಉದ್ದಿನವಡೆ ಹೇಗೆ ಮಾಡೋದು ಅಂತ ಹೇಳಿ ಸರಿಯಾದ ವಿಧ ವಿಧವಾಗಿ, ಈಗ ನಮಗೆ ಕೈಯಲ್ಲಿ ತಟ್ಟೋಕ್ಕಾಗಲ್ಲಪ್ಪ ಅಂದರೆ ಮೂರ್ನಾಲ್ಕು ರೀತಿಯಲ್ಲಿ ನಾನು ತೋರಿಸ್ತೀನಿ. ಹಾಗಾದರೆ ಅದು ನಿಮಗೆ ಗೊತ್ತಾಗಬೇಕು ಅಂದರೆ ಏನು ಮಾಡಬೇಕು, ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲದ್ರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಸಹ ಗೊತ್ತಾಗಲಿ. ಹಾಗಾಗಿ ಬನ್ನಿ ಈಗ ನೋಡಿ, ಈ ರೀತಿ ಎಲ್ಲ ಉದ್ದಿನವಡೆ ಮಾಡ್ಕೊಂಡ್ಬಿಟ್ಟು ಆಯಿತು. ಈಗ ನಾವು ಹಾರಕ್ಕೆ ತಯಾರಿ ಮಾಡ್ಕೊಳ್ಳೋಣ. ನೋಡಿ, ಸಾಮಾನ್ಯವಾಗಿ ಉದ್ದಿನವಡೆ ಅಂದರೆ ನಾವು ಈಗ ಏನು ತೂತಿದೆಯಲ್ಲ ಅಲ್ಲಿ ಹಾಕಿ ಪೋಣಿಸ್ಬಿಡ್ತೀವಿ. ಆ ಥರ ಪೋಣಿಸೋದ್ರಿಂದ ನಾನಿಲ್ಲಿ ಸುಮಾರು ಇಪ್ಪತ್ತೊಂದು, ಸರಿಯಾಗಿ ಇಪ್ಪತ್ತೊಂದು, ನೂರ ಒಂದು ಎಷ್ಟಾರ ತೊಗೋಬೋದು. ಈಗ ನಾವು ಇಪ್ಪತ್ತೊಂದರದ್ದೇ ಹಾರ ಮಾಡಿದರೂ ಎಷ್ಟು ದೊಡ್ಡದಾಗೂ ಆಗುತ್ತೆ ಮತ್ತು ಎಷ್ಟು ಗಟ್ಟಿಯಾಗಿರುತ್ತೆ. ಈಗ ನಾವು ಹಾಕಿದಾಗ, ದೇವ್ರಿಗೆ ಹಾಕಿದಾಗ ಅದು ವಿಘ್ನ ಆಗಬಾರ್ದು, ಹೌದಾ? ನಾವು ವಿಘ್ನ ನಿವಾರಕನಿಗೆ ಹಾಕಿದಾಗ ಅದು ಉದ್ದಿನವಡೆ ಎಲ್ಲ ಕಿತ್ತು ಹೋಗೋದು, ಬಿದ್ದುಬಿಡೋದು, ದಾರದಲ್ಲಿ ನಾವು ಪೋಣಿಸಿರೋದು ಆ ರೀತಿ ಆಗಬಾರ್ದು. ಮಧ್ಯಕ್ಕೆ ಹಾಕಿಬಿಟ್ರೆ, ಆ ತೂತಲ್ಲೇ ಪೋಣಿಸ್ಬಿಟ್ರೆ ಆ ರೀತಿ ಆಗುತ್ತೆ. ಹಾಗಾಗಿ ನಾನು ಇಲ್ಲಿ ನೋಡಿ, ಇಲ್ಲಿ ಮೇಲೆ ಮೇಲ್ಭಾಗಕ್ಕಷ್ಟೇ ತೊಗೊಂಡು ಪೋಣಿಸಿದ್ದೀನಿ. ಈಗ ಮೇಲ್ಭಾಗ ಆಯ್ತಲ್ಲ, ಈಗ ಅದೇ ರೀತಿ ಉದ್ದಿನವಡೆಯಲ್ಲಿ ತೂತಿಂದ ಮೇಲ್ಭಾಗಕ್ಕೊಮ್ಮೆ ನಾನು ಹೊಲ್ದಿದ್ದೀನಿ, ಸೂಜಿಯಲ್ಲಿ ಪೋಣಿಸಿದ್ದೀನಿ ದಾರ ಇಟ್ಟು. ದಾರ ನೋಡಿ ಈಗ ಕೆಳಭಾಗ ತೂತಿಗೆ ಹಾಕಿ ಮಾಡೋದ್ರಿಂದ ಇಪ್ಪತ್ತೊಂದು ಹಾಕಿದರೆ ಸ್ವಲ್ಪನೂ ಆಗುತ್ತೆ. ಆದರೆ ಅದು ಕೆಲವೊಂದು ಬಾರಿ ನಾನು ತುಂಬ ನೋಡಿದ್ದೀನಿ, ದೇವ್ರಿಗೆ ಹಾಕಿದಾಗ ಅದು ಬಿದ್ದೋಗಿರೋದು ಆ ರೀತಿ ಆಗಿದೆ. ನೋಡಿ ಇಲ್ಲಿ ನಾನು ಮೇಲ್ಗಡೆ ಪೋಣಿಸಿರೋದ್ರಿಂದ ಮತ್ತು ಕೆಳಗಡೆ ಈ ರೀತಿ ದಪ್ಪ ಸೂಜಿ ತಗೊಂಡು, ಅದು ಮಡಿ ಇರಬೇಕು, ಆದಷ್ಟು ಹೊಸ ಸೂಜಿ ಆದರೆ ತುಂಬ ಒಳ್ಳೆಯದು. ಹಾಗೆ ದಾರನೂ ಅಷ್ಟೇ ಮಡಿಯಾಗಿರಬೇಕು, ನಾವು ಕೊಳೆಯಾಗಿರೋದು ಅದು ತಗೋಬಾರ್ದು. ನಾವು ಮಾಡೋಕ್ಕೂ ಮುಂಚೆ ಫಸ್ಟು ದೇವರಿಗೆ ನಮಸ್ಕರಿಸಿ ಪ್ರಾರಂಭ ಮಾಡಬೇಕು. ನೋಡಿ ಈ ರೀತಿ ನನಗೆ ಈ ರೀತಿ ಎಲ್ಲ ಮಾಡೋ ಅನುಭವ ಇರೋದ್ರಿಂದ ಕೇವಲ ತಟ್ಟೆ ತೊಗೊಂಡಿದ್ದೀನಿ. ನಿಮಗಿಲ್ಲಪ್ಪ ಕೆಳಗೆಲ್ಲ ಮುಟ್ಟಿಸ್ಬಾರ್ದು, ಹಾಗಾಗಿ ಬೇಕಿದ್ದರೆ ಒಂದು ಬಿಳಿ ವಸ್ತ್ರ ಹಾಸ್ಕೊಂಡು ಅದ್ರ ಮೇಲೆ ತಟ್ಟೆ ಇಟ್ಕೊಂಡು ಸಹ ಈ ರೀತಿ ಪೋಣಿಸ್ಬೋದು. ನೋಡಿ ಈಗ ಎರಡೂ ಕಡೆಗೂ ಆಯಿತು. ನೋಡಿ ಈಗ ಹಾರ ಎಷ್ಟು ಚೆನ್ನಾಗಿ, ಕೇವಲ ಇಪ್ಪತ್ತೊಂದರದ್ದಾದ್ರೂ ನೋಡಿ ಎಷ್ಟು ದೊಡ್ಡ ಹಾರ ಆಗಿದೆ, ಹೌದಾ?
ಈಗ ನಾವು ದೇ ದೇವ್ರಿಗೆ ಹಾಕೋಕ್ಕೆ ತೊಗೊಂಡು ಹೋಗ್ತಾ ಇದ್ದೀವಿ ನೋಡಿ. ಎಡೆ ಜೊತೆಗೆ ಕರಿಗೆಡುಬು, ಅನ್ನ ಜೊತೆಗೆ ಉದ್ದಿನವಡೆನೂ ಸಹ ಗಣಪತಿಗೆ ನಾವು ತೊಗೊಂಡು ಹೋಗೋಕ್ಕೂ ಮುಂಚೆ ಮೊದಲಿಗೆ ದೇವ್ರ ಮುಂದಿಟ್ಟು ನಮ್ಮ ಏನು ಇಷ್ಟ ಅರ್ಥ ಇರುತ್ತಲ್ಲ ಅದೆಲ್ಲ ನೆರವೇರ್ಲಪ್ಪ ಅಂತ ಹೇಳಿ ದೇವ್ರನ್ನ ಕೇಳಿಕೊಂಡು ನಂತರ ನಾವು ನೋಡಿ ಇಲ್ಲಿ ಮನೆ ಹತ್ರ ಇರೋವಂತಹ ಗಣಪತಿಗೆ ಹಾರ ಏನು ಮಾಡಿ ಇಟ್ಕೊಂಡು ಹೋಗಿದ್ನಲ್ಲ ಅದನ್ನು ಹಾಕ್ತಾಯಿದ್ದೀವಿ. ಇದು ನನ್ನ ಮಗ ಅವ್ರ ಫ್ರೆಂಡ್ಸ್ ಎಲ್ಲ ಸೇರಿ ಖುಷಿಯಿಂದ ತುಂಬ ಖುಷಿಯಿಂದ ಇಟ್ಟಿರ್ತಾರೆ ಪ್ರತಿ ವರ್ಷ ಗಣಪತಿನ. ಅದಕ್ಕೆ ನಾನು ಪ್ರತಿ ವರ್ಷ ಹೋದ ಬಾರಿ ನಿಮ್ಗೆ ಈಗಾಗಲೇ ವಿಡಿಯೋ ಮಾಡಿ ಹಾಕಿದ್ದೀನಿ ನಾನು, ಅದನ್ನು ನೋಡ್ಬೋದು ನೀವು ಈ ವಾಹಿನಿಯಲ್ಲಿ. ಕರ್ಗೆಡುಬಿನ ಹಾರ ಮಾಡಿಕೊಟ್ಟಿದ್ದೆ, ಹಾಗಾಗಿ ಈ ಬಾರಿ ಉದ್ದಿನೊಡೆ ಹಾರ ಮಾಡೋಣ ಅಂತ ಹೇಳಿ ಉದ್ದಿನೊಡೆ ಹಾರ ಮಾಡಿಕೊಟ್ಟಿದ್ದೀನಿ. ಇವರೆಲ್ಲ ನೋಡಿರಿ ಎಷ್ಟು ಬರೀ ಮಕ್ಕಳೇ ಇದ್ದಾರೆ, ಎಲ್ಲ ಮಕ್ಕಳು ಸಾಮಾನ್ಯವಾಗಿ ಎಲ್ಲ ಸೇರಿ ಮಾಡಿರೋದು ನೋಡಿ ಇಲ್ಲಿ ಎಷ್ಟು ಖುಷಿಯಾಗಿ ಗಣಪತಿ ಹಬ್ಬ ಆಚರಿಸ್ತಾರೆ ಅಂದರೆ ತುಂಬ ಖುಷಿ. ಅವರಷ್ಟು ಖುಷಿಯಿಂದ ಇಟ್ಟಿರಿದಾಗ ನಾವು ಒಂದು ಸೇವೆ ಮಾಡ್ದಂಗೆ ಆಗುತ್ತಲ್ವ. ಅವನು ಹೇಳ್ತಾನಮ್ಮ ನೀನು ಈ ವರ್ಷ ಏನು ಮಾಡ್ಕೊಡ್ತೀಯಾ, ಈ ವರ್ಷ ಏನು ಮಾಡ್ಕೊಡ್ತೀಯಾ ಅಂಥೇಳಿ. ಹಾಗಾಗಿ ಪ್ರತಿ ವರ್ಷವೂ ನಾನು ಒಂದೊಂದು ರೀತಿಯ ಹಾರ ಮಾಡಿ ಗಣಪತಿಗೆ ನಮ್ಮ ಸೇವೆ ಸಲ್ಲಿಸ್ತೀವಿ. ಹಾಗಾಗಿ ನೀವು ಸಹ ಏನು ಗಣಪತಿ ಹಬ್ಬನೇ ಆಗಬೇಕು ಅಂತ ಏನಿಲ್ಲ, ಸಂಕಷ್ಟ ಚತುರ್ಥಿ ತಿಂಗಳಿಗೊಂದೇ ಬರುತ್ತಲ್ವ, ಆವಾಗ ಪ್ರತಿ ನೀವೇನು ದೇವರಿಗೆ ಏನು ಅಂದ್ಕೊಂಡಿರ್ತೀರಲ್ಲ ಒಳ್ಳೆಯದು, ಯಾವತ್ತು ನಾವು ಒಳ್ಳೆಯದನ್ನು ಮಾತ್ರ ದೇವರಿಗೆ ನೆರವೇರಿಸಪ್ಪ ಅಂತ ಹೇಳಿ ಕೇಳ್ಕೊಂಡು ಅಂದರೆ ಅದು ದೇವರು ಈಡೇರಿಸ್ತಾನೆ. ಹಾಗಾಗಿ ನಮ್ಮ ಮನಸ್ಸಲ್ಲಿ ಒಳ್ಳೆಯ ವಿಚಾರ ಇಟ್ಕೊಂಡು ಒಳ್ಳೆಯದನ್ನೇ ಈಡೇರಿಸಪ್ಪ ಅಂತ ಹೇಳಿ ಗಣಪತಿಗೆ ಈ ರೀತಿ ನಮಗೆ ಯಾವುದು ಅನುಕೂಲ ಆಗುತ್ತೋ ನಮ್ಮ ಅನುಕೂಲ ಅವನ್ನ ಮಾಡಿ ಹಾಕೋದ್ರಿಂದ ಮನಸ್ಸಿಗೂ ನೆಮ್ಮದಿ ಸಿಗುತ್ತೆ. ನೋಡಿ ಈ ರೀತಿ ಮಾಡಿ ಹಾಕಿದಾಗ ಅಯ್ಯೋ ಏನಪ್ಪ ಎಷ್ಟು ಖುಷಿ ಅನಿಸ್ತು ಗೊತ್ತಾ, ಮಕ್ಕಳಿಗೂ ತುಂಬ ಖುಷಿ ಆಯಿತು. ಆಮೇಲೆ ಎಲ್ಲ ಆದಮೇಲೆ ಮಕ್ಕಳೆಲ್ಲ ಇಷ್ಟಪಟ್ಟು ತಿಂತಾರೆ ಅದನ್ನು. ಇನ್ನೇನು ಗಣಪತಿ ಬಿಡಬೇಕಾದ್ರೆ ಅದು ಎಷ್ಟು ಖುಷಿ ಅನಿಸುತ್ತಲ್ವ. ಹಾಗಾಗಿ ಖಂಡಿತ ನೀವು ಒಮ್ಮೆ ಈ ರೀತಿ ಉದ್ದಿನವಡೆ ಹಾರ ಮಾಡಿ ನೋಡಿ. ಕರ್ಗೆಡುಬಿನ ಹಾರ ಈಗಾಗಲೇ ಈ ವಾಹಿನಿಯಲ್ಲಿ ಹಾಕಿದ್ದೀನಿ, ಅದನ್ನು ಸಹ ಮಾಡಿ ನೋಡಿ. ನೋಡಿ ಇಲ್ಲಿ ಗಣಪತಿಗೆ ಹಬ್ಬಕ್ಕೋಸ್ಕರ ನನ್ನ ಮಗ ಮತ್ತು ಒಂದು ಫ್ರೆಂಡ್ ಇಬ್ಬರು ಸೇರಿ ಗಣಪತಿ ಚಿತ್ರ ಇರೋ ಅಂತಹ ಟೀ ಶರ್ಟ್ ಹಾಕ್ಕೊಂಡು ಎಷ್ಟು ಸಂತೋಷದಿಂದ ಗಣಪತಿ ಹಬ್ಬ ಆಚರಿಸಿದ್ರು. ನೀವು ಸಹ ಇದೇ ರೀತಿ ನಿಮ್ಮ ಮನೆಯ ಮಕ್ಕಳಿಗೆ ಗಣಪತಿ ಹಬ್ಬವನ್ನು ಆಚರಿಸೋಕ್ಕೆ ಪ್ರೋತ್ಸಾಹ ಕೊಡಿ. ಹಾಗೆ ನೀವು ಸಹ ಈ ರೀತಿ ಮಾಡಿಕೊಟ್ಟು ಅವ್ರಿಗೂ ಖುಷಿಯಾಗೋ ಹಾಗೆ ಮಾಡಿ. ಏನಂತೀರ ವೀಕ್ಷಕರೇ? ಹಾಗಾದರೆ ಗೊತ್ತಿದೆ ಅಲ್ಲ, ಕೊನೆಯಲ್ಲಿ ಮತ್ತೇನು ಹೇಳೋದು ಬೇಡ ಅಂದ್ಕೊತಿದ್ದೀನಿ, ಆದರೂ ಹೇಳ್ತಾ ಇದ್ದೀನಿ. ಲೈಕ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನಿಮ್ಮ ಸ್ನೇಹಿತರಿಗೂ ಸಹ ಇದನ್ನು ಶೇರ್ ಮಾಡಿ, ಇದರಿಂದ ಅವರು ಸಹ ನೋಡೋಕ್ಕೆ ಅನುಕೂಲ ಆಗುತ್ತೆ. ಧನ್ಯವಾದಗಳು ವೀಕ್ಷಕರೇ. ಹಾಗೆ ಈ ಹಾರ ಮಾಡಲು ನೀವೇನು ಗಣಪತಿ ಹಬ್ಬನೇ ಕಾಯೋದು ಬೇಡ. ವರ್ಷದ ಮೊದಲ ಸಂಕಷ್ಟ ಚತುರ್ಥಿ ಅಥವಾ ಅಂಗಾರಕ ಸಂಕಷ್ಟಿ, ನಿಮ್ಗೆ ಯಾವ ಸಂಕಷ್ಟಿ ಅನುಕೂಲ ಆಗುತ್ತೋ ಆ ಸಂಕಷ್ಟಿಗೆ ಈ ರೀತಿಯ ಹಾರಗಳನ್ನು ಮಾಡಿ ದೇವರಿಗೆ ಸೇವೆ ಸಲ್ಲಿಸ್ಬೋದು, ಹೌದಲ್ವಾ?